Akashvani Mangalore. Krithisampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ. ಇಂದಿನ ವಿಷಯ ವಿರೂಪಾಕ್ಷ ಪಂಡಿತನ ಚೆನ್ನಬಸವ ಪುರಾಣ. ಪ್ರಸ್ತುತಿ ದಿವಾ ಕೊಕ್ಕಡ.
ಚೆನ್ನಬಸವ ಪುರಾಣವು ಹಾಡಲು ಯೋಗ್ಯವಾದ ವಾರ್ಧಕ ಷಡ್ಪದಿಯಲ್ಲಿ ರಚಿತವಾಗಿರುವ ಒಂದು ಪುರಾಣ ಮಹಾಕಾವ್ಯ. ಇದರ ಕರ್ತೃ ವಿರೂಪಾಕ್ಷ ಪಂಡಿತನು. ಇವನನ್ನು ಹದಿನಾರನೆಯ ಶತಮಾನದ ಕವಿಯೆಂದು ಅಭಿಪ್ರಾಯಿಸಲಾಗಿದೆ. ಈತ ಕವಿಗಳಲ್ಲಿ ಶ್ರೇಷ್ಠನೂ, ಕರ್ನಾಟಾದಿ ಅನೇಕ ಭಾಷೆಗಳಲ್ಲಿ ಪಂಡಿತನೂ, ಶಿವಾಚಾರ ಸಂಪನ್ನನೂ, ಉದಾರ ಗುಣಗಳಿಂದ ಕೂಡಿದವನಾಗಿದ್ದನು. ಪಂಪಾ ವಿರೂಪಾಕ್ಷ ಈತನ ಮನೆದೈವವಾಗಿತ್ತು. ಈತನು ಹಂಪೆಯ ಹಿರಿಯ ಮಠವೊಂದಕ್ಕೆ ಪಟ್ಟಾಧಿಕಾರಿಯಾಗಿದ್ದನೆಂದು ತಿಳಿದುಬರುತ್ತದೆ. ಚೆನ್ನಬಸವ ಪುರಾಣ ಕವಿ ವಿರೂಪಾಕ್ಷ ಪಂಡಿತನು ಬರೆದ ಏಕೈಕ ಕಾವ್ಯ. ಚೆನ್ನಬಸವ ಪುರಾಣ ಕವಿ ವಿರೂಪಾಕ್ಷ ಪಂಡಿತನು ಬರೆದ ಏಕೈಕ ಕಾವ್ಯ. ಈ ಕಾವ್ಯವು ಅರವತ್ತ ಮೂರು ಸಂಧಿಗಳಲ್ಲಿ ಒಟ್ಟು ಎರಡು ಸಾವಿರದ ಒಂಬೈನೂರ ಆರು ಪದ್ಯಗಳನ್ನು ಒಳಗೊಂಡಿದೆ. ರಾಘವಾಂಕ ಲಕ್ಷ್ಮೀಶರಂತೆ ಈತ ವಾರ್ಧಕ ಷಡ್ಪದಿಯನ್ನು ಇಲ್ಲಿ ಸಮರ್ಥವಾಗಿ ಬಳಸಿದ್ದಾನೆ. ವೀರಶೈವ ಮತ ಸಂಪ್ರದಾಯದ ವಿರೂಪಾಕ್ಷ ಪಂಡಿತನು ತನ್ನ ಈ ಕಾವ್ಯಕ್ಕೆ ಪರಮ ಶಿವಭಕ್ತನಾದ ಚೆನ್ನಬಸವೇಶ್ವರನನ್ನೇ ನಾಯಕನನ್ನಾಗಿ ಮಾಡಿಕೊಂಡಿದ್ದಾನೆ. ಶಿವಭಕ್ತನಾದ ಚೆನ್ನಬಸವನ ಪುರಾಣವನ್ನು ಹೇಳಲು ನೀನಲ್ಲದೆ ಬೇರೆಯವರಿಗೆ ಸಾಧ್ಯವಿಲ್ಲವೆಂದು ಜನರು ತನ್ನ ಬಳಿಗೆ ಬಂದು ಕೇಳಿಕೊಂಡದ್ದರಿಂದ ತಾನು ಈ ಕಾವ್ಯವನ್ನು ರಚಿಸಿರುವುದಾಗಿ ಹೇಳಿಕೊಂಡಿದ್ದಾನೆ. ಚೆನ್ನಬಸವನ ಜೀವನ ಚರಿತ್ರೆ, ಸಿದ್ದರಾಮನಿಗೆ ಅವನು ಮಾಡಿದ ಪಂಚವಿಂಶತಿ ಲೀಲೆಗಳ ಕಥನ, ನೂತನ ಪುರಾತನರ ನೂರೊಂದು ವಿರಕ್ತರ, ಏಳುನೂರು ತೇರಸರ ಮತ್ತು ಇತರ ಶರಣರ ವೃತ್ತಾಂತಗಳು, ಕೆಲವು ಐತಿಹಾಸಿಕ ವಿಚಾರಗಳನ್ನು ಬೆರೆಸಿ ಹೇಳಿದ ಕಾಲಜ್ಞಾನ, ಹೀಗೆ ಅನೇಕ ವಿಷಯಗಳು ವೈವಿಧ್ಯಮಯವಾಗಿ ಈ ಕಾವ್ಯದಲ್ಲಿ ಹರಡಿಕೊಂಡಿವೆ. ಶಿವನ ಬಹುವಿಧ ಲೀಲೆಗಳು ಇಲ್ಲಿನ ಪುರಾಣ ವಸ್ತು. ಕಾವ್ಯ ಪರಂಪರೆಯಂತೆ ಇದು ಅಷ್ಟಾದಶ ವರ್ಣನೆಗಳಿಂದಲೂ ಕೂಡಿದ್ದು ಮಹಾಕಾವ್ಯದ ಲಕ್ಷಣಗಳನ್ನೆಲ್ಲ ಒಳಗೊಂಡಿದೆ. ಪ್ರತಿಯೊಂದು ಸಂಧಿಯ ಪ್ರಾರಂಭದ ಪದ್ಯದಲ್ಲಿ ಯಮಕ, ಪ್ರಾಸ, ಅನುಪ್ರಾಸ, ಉಕ್ತಿ ಚಮತ್ಕಾರ, ಕ್ಲೇಶೆ ಮೊದಲಾದ ಪಾಂಡಿತ್ಯ ಪ್ರದರ್ಶನದೊಂದಿಗೆ ಪಂಡಿತವರ್ಗವನ್ನು ಕವಿ ಆಕರ್ಷಿಸುತ್ತಾನೆ. ಹಾಗೆಯೇ ಪ್ರತಿಯೊಂದು ಸಂಧಿಯ ಅಂತ್ಯಪದ್ಯವೂ ಇಂತೆಸೆವ ಚೆನ್ನಬಸವೇಶನ ಪುರಾಣಮಂ ಸಂತಸದಿ ಬರೆದವರ್ಗೋದಿದವರ್ಗರ್ಥ ಮಾದ್ಯಂತಮಂ ಬಿಡದೆ ಪೇಳ್ದರ್ಗೆ ಪಠಿಸಿದವರ್ಗೆ ಭಕ್ತಿಯಿಂ ಕೇಳ್ದವರ್ಗೆ ಸಂತತಂ ಸಕಲ ಸುಖಮಂ ಸಕಲ ಭೋಗಮನನಂತ ಸೌಭಾಗ್ಯಮಂ ಕೊಟ್ಟು ರಕ್ಷಿಸುವ ನಾಕಂತು ಹರನ್ ಅಪರಾವತಾರ ನೆನಿಸುವ ಚೆನ್ನಬಸವೇಶನಳ್ಕರಿಂದೆ. ಅಂದರೆ ಈ ರೀತಿ ಶೋಭಿಸುವ ಚೆನ್ನಬಸವ ಪುರಾಣವನ್ನು ಸಂತೋಷದಿಂದ ಬರೆದವರಿಗೆ, ಓದಿದವರಿಗೆ, ಆದ್ಯಂತ ಅರ್ಥವನ್ನು ಬಿಡದೆ ಹೇಳಿದವರಿಗೆ, ಪಠಿಸಿದವರಿಗೆ, ಭಕ್ತಿಯಿಂದ ಕೇಳಿದವರಿಗೆ ನಿರಂತರ ಸಕಲ ಸುಖವನ್ನು, ಸಕಲ ಭೋಗವನ್ನು, ಅನಂತ ಸೌಭಾಗ್ಯವನ್ನು ಆ ಶಿವನ ಅಪರಾವತಾರನು ಎನಿಸಿದ ಚೆನ್ನಬಸವೇಶ್ವರನು ಪ್ರೀತಿಯಿಂದ ನೀಡಿ ರಕ್ಷಿಸುವನು ಎಂದು ಹೇಳಲಾಗಿದೆ. ವಿಶೇಷವಾಗಿ ಕವಿ ತನ್ನ ಹಿಂದಿನ ಶಿವಕವಿಗಳನ್ನು ಮನಸಾರೆ ಸ್ಮರಿಸಿಕೊಂಡು ಕಾವ್ಯವನ್ನು ಆರಂಭಿಸುತ್ತಾನೆ. ಹನ್ನೆರಡನೆಯ ಶತಮಾನದಲ್ಲಿ ವೀರಶೈವ ಕ್ರಾಂತಿ ನಡೆದ ನಂತರ ಬಾಳೆಯ ಹೊನ್ನೂರು ಮಠ, ಗುಮ್ಮಳಾಪುರದ ಮಠಗಳು ಸ್ಥಾಪನೆಯಾದ ವಿಷಯ ಈ ಕಾವ್ಯದ ಕೊನೆಯಲ್ಲಿ ನಿರೂಪಿತವಾಗಿವೆ. ಚೆನ್ನಬಸವೇಶ್ವರನ ಚರಿತ್ರೆಯನ್ನೇ ಪುರಾಣವಾಗಿ ಬರೆದ ಕವಿ ವಿರೂಪಾಕ್ಷ ಪಂಡಿತನು ಈ ಮೂಲಕ ವೀರಶೈವ ಧರ್ಮ ನಿರೂಪಣೆಯನ್ನು ಮಾಡಿದ್ದಾನೆಂದನ್ನಿಸುತ್ತದೆ. ಆದುದರಿಂದ ಇದೊಂದು ವೀರಶೈವ ಧರ್ಮದ ಕೈಪಿಡಿಯಾಗಿ ಅಥವಾ ಮತಗ್ರಂಥವಾಗಿ ಪರಿಣಮಿಸಿದೆ.
ಇದುವರೆಗೆ Krithisampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ ಕೇಳಿದಿರಿ. ಇಂದಿನ ವಿಷಯ ವಿರೂಪಾಕ್ಷ ಪಂಡಿತನ ಚೆನ್ನಬಸವ ಪುರಾಣ. ಪ್ರಸ್ತುತಿ ದಿವಾ ಕೊಕ್ಕಡ. ಕಾರ್ಯಕ್ರಮ ನಿರ್ಮಾಣ ಸೂರ್ಯನಾರಾಯಣ ಭಟ್ ಪಿಎಸ್.